Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಹಾಗೆ ಮಾತಾಡ್ತಾ ಇದ್ದೀನಲ್ಲ, ಅದಕ್ಕೆ ಟ್ರೈಪೋಡ್ಗೆ ವಿಡಿಯೋನ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ವಿಡಿಯೋ ಮಾಡೋಣ ಅಂದ್ಬಿಟ್ಟು ಇವತ್ತು ಬಂದಿದ್ದೀನಿ. ಆ್ಯಂಡ್ ಈ ವಿಡಿಯೋನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣ್ತಿರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡುವಂಥ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆದಷ್ಟು ಬೇಗ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗಲಿ. ಆ್ಯಂಡ್ ನಿಮ್ಮನ್ನೆಲ್ಲರನ್ನೂ ಮೀಟ್ ಮಾಡಿ ನಿಮಗೆಲ್ಲ ಒಂದು ಸರ್ಪ್ರೈಸ್ ಗಿಫ್ಟ್ನ ಕೊಡೋಣ. ಆ್ಯಂಡ್ ಊಟ, ಸ್ಪೆಷಲ್ ಊಟ ಎಲ್ಲ ಇರುತ್ತೆ. ಸೊ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಬೇಗ ಆಗಲಿ ಅಂತ ನೀವು ಕೇಳ್ಕೊಳ್ಳಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸೊ ನಾನು ಈವ್ನಿಂಗಿಂದ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನು ಇನ್ಫಾರ್ಮೇಷನ್ ವೀಡಿಯೋ ಅಂದರೆ, ನನಗೆ ನಾನು ಕ್ಯೂ ಆ್ಯಂಡ್ ಎ ವಿಡಿಯೋ ಹಾಕಿದ್ನಲ್ಲ, ಸೊ ಅವರೆಲ್ಲ ಬಂದು ನನಗೆ instagram ಲ್ಲಿ ಮೆಸೇಜ್ ಮಾಡ್ತಾ ಇದ್ದೀರಾ. ಒಂದಷ್ಟು ಜನಕ್ಕೆ ನಾನು ರಿಪ್ಲೈ ಮಾಡ್ತಾ ಇದ್ದೀನಿ. ಸೊ youtube ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ, ವೀಡಿಯೋಸ್ಗೆ ವ್ಯೂಸ್ ಬರಲ್ಲ, ಹೆಂಗೆ ಮಾಡೋದು, ಹೆಂಗೆ ಎಡಿಟ್ ಮಾಡೋದು, ಹೆಂಗೆ ಅದನ್ನು ನಾನು ನಡೆಸ್ಕೊಂಡು ಹೋಗೋದು ಅಂತೆಲ್ಲ ಕೇಳ್ತಾ ಇದ್ದೀರಾ. ಸೊ ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಹೇಳೋಣ ಅಂತ. ಆ್ಯಂಡ್ mojಲ್ಲಿ ಅಮೌಂಟ್ ಬರ್ತಿದೆಯಾ, ಅರ್ನಿಂಗ್ಸ್ ಹೆಂಗೆ ಮಾಡೋದು ಅಂತೆಲ್ಲ ಕೇಳಿದ್ದೀರಾ. ಸೊ ಅದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋಣ ಅಂತ. ಆ್ಯಂಡ್ ಏನಂದರೆ, youtube ಲ್ಲಿ ವೀಡಿಯೋ ಮಾಡೋದು ದೊಡ್ಡ ವಿಷಯ ಅಲ್ಲ, ಸೊ ಅಕೌಂಟ್ ಓಪನ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಸೊ ಅದನ್ನು ನಡ್ಸ್ಕೊಂಡು ಹೋಗೋದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಏನಂದರೆ, ಒಂದು ಕಂಟೆಂಟ್ ಇಟ್ಕೊಂಡು ಆದಷ್ಟು ಆದಷ್ಟು ವಿಡಿಯೋ ಮಾಡಬೇಕು. ಇಲ್ಲ ಏನೋ ನಾವು ಕೇರ್ಲೆಸ್ ಆಗಿ ವಿಡಿಯೋ ಮಾಡೋಕ್ಕೆ ಹೋಗ್ತೀವಿ ಅಂದರೆ ಖಂಡಿತ ವೀಡಿಯೋಸ್ಗೆ ವ್ಯೂಸ್ ಬರಲ್ಲ. ಈಗ ಏನೋ youtube channel open ಮಾಡಿಬಿಟ್ಟು ವೀಡಿಯೋಸ್ ಮಾಡ್ತಾ ಇರ್ತೀರಾ, ಸಣ್ಣ ಪುಟ್ಟ ವ್ಯೂಸ್ ಬರ್ತಾ ಇರುತ್ತೆ, ಐನೂರು, ಸಾವಿರ, ಇನ್ನೂರು, ಮುನ್ನೂರು ಹಿಂಗೆ ಬರ್ತಾ ಇರುತ್ತೆ. ಹೌದು, ಅದು ಮಾನಿಟೈಸೇಷನ್ ಆನ್ ಆಗೋಕ್ಕೆ ನಮಗೆ ತುಂಬ ಟೈಮ್ ಹಿಡಿಯುತ್ತೆ. ಇಲ್ಲ ಅಂದ್ರೂ ಒಂದೊಂದು ವೀಡಿಯೋಗೆ ಟೆನ್ ಟೆನ್ ಕೆ ವ್ಯೂಸ್ ಬರಬೇಕಾಗುತ್ತೆ. ಆಲ್ಮೋಸ್ಟ್ ಒನ್ ಮಂತ್ ಆದರೂ ಟೆನ್ ಕೆ ವ್ಯೂಸ್ ಬಂದರೆ ಒನ್ ಮಂತ್ ಕಷ್ಟ ಪಡಬೇಕಾಗುತ್ತೆ. ನಮಗೆ ಐನೂರು, ನೂರು, ಇನ್ನೂರು, ಸಾವಿರ, ಒಂದೂವರೆ ಸಾವಿರ ವ್ಯೂಸ್ ಬರ್ತಾ ಇದೆ ಅಂದರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸೇ ನಮಗೆ ಟೈಮ್ ಹಿಡಿಯುತ್ತೆ ಮಾನಿಟೈಸೇಷನ್ ಆನ್ ಆಗೋಕ್ಕೆ. ಮತ್ತು ವೀಡಿಯೋಸೆಲ್ಲ ಹಾಕ್ತಾ ಇರ್ತೀರಾ, ಓಕೆ, ಮಾನಿಟೈಸೇಷನ್ ಆನ್ ಆಯಿತು, ಆಮೇಲೆ ನಮ್ಮ ಅಕೌಂಟ್ಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಎದ್ದಕ್ಕಿದ್ದಂಗೆ ಮಾನಿಟೈಸೇಷನ್ ಆನ್ ಆದಮೇಲೆ ವ್ಯೂಸ್ ಫುಲ್ಲು ಕಟ್ ಡೌನ್ ಆಗಿಬಿಡುತ್ತೆ. ನಿಮ್ಗೆ ಎಷ್ಟು ಈಗ ಎಕ್ಸಾಂಪಲ್ ಒಂದು ಐನೂರು ವ್ಯೂಸ್ ಬರ್ತಿರುತ್ತೆ ಅಂದರೆ, ಮಾನಿಟೈಸೇಷನ್ ಆನ್ ಆದಮೇಲೆ ಐವತ್ತು ವ್ಯೂಸು, ನೂರು ವ್ಯೂಸ್ ಬರೋದು ಬಹಳಷ್ಟು ಕಷ್ಟ ಕಷ್ಟ ಕಷ್ಟ. ಅನ್ಕೋಬೋದು ಏನೋ ಈಸಿ ಅಂತ. ನಾನು ಒಂದೂವರೆ ವರ್ಷದಿಂದ ಮಾಡಿ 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 ಇವಾಗ ನನಗೆ ನಲವತ್ತೈದರಿಂದ ಐವತ್ತು ಸಾವಿರ ಅಮೌಂಟು ಬರ್ತಾ ಇರೋದು. ಅದಕ್ಕೂ ತುಂಬ ಕಷ್ಟಪಡಬೇಕು. ಹತ್ತು ಹತ್ತು ಸಾವಿರ ಒಂದೊಂದು ವೀಡಿಯೋ ಬಂದರೆ ಆಗಲ್ಲ. ಒಂದೊಂದು ವೀಡಿಯೋ ಅದೃಷ್ಟ ಬಂದು ವ್ಯೂಸ್ ಎತ್ಕೊಂಡ್ಬಿಟ್ರೆ ಮಾತ್ರ ನಾವು ಆ ಅರ್ನಿಂಗ್ಸ್ನ ಮಾಡೋಕ್ಕಾಗೋದು, ಇಲ್ಲಾಂದರೆ ನನ್ನ ಕೈಲೂ ಅದು ಅಸಾಧ್ಯ. ಈ ತಿಂಗಳು ಬಂತು ಅಂದರೆ ನನಗೆ ಪ್ರತಿ ತಿಂಗಳು ಬರುತ್ತೆ ಅಂತ ನನಗೆ ಹೇಳೋಕ್ಕಾಗಲ್ಲ ಅದೇ ಅಮೌಂಟು. ಯಾಕಂದರೆ ನಾನು ಬಿಫೋರೆಲ್ಲ ನಾನು ಕಡಿಮೆನೇ ಅರ್ನಿಂಗ್ಸ್ ಮಾಡ್ತಾಯಿದ್ದೆ, ಬರೀ ಎಂಟು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಅಷ್ಟೇ ಮಾಡ್ತಾಯಿದ್ದಿದ್ದು. ಏನೋ ಇವಾಗ ವ್ಯೂಸ್ ಬರ್ತಾಯಿದೆ ಅಂತ ಖುಷಿ ಪಟ್ಬಿಟ್ರೆ ಆಗಲ್ಲ. ಮುಂದೆ ಕಡಿಮೆನೂ ಆಗ್ಬೋದು, ಹೈ ಆಗ್ಬೋದು, ಅದು ವೇರಿಯೇಷನ್ ಹೇಳೋಕ್ಕಾಗಲ್ಲ. ಅದಾದಮೇಲೆ ನಿಮಗೆ ಒಂದು ಪ್ರೊಸೀಜರ್ ಇರುತ್ತೆ, ಏನಂದರೆ ನೀವು PAN card, Aadhaar card apply ಎಲ್ಲ ಮಾಡಬೇಕಾಗುತ್ತೆ. ಅದರಲ್ಲಿ ಒಂಚೂರು ಮಿಸ್ಟೇಕ್ ಆದರೂ ಡಮಾರ್ ಅಕೌಂಟು. ಅದಕ್ಕೆ ನಾನು ಏನಂದ್ರೆ ನನ್ನ ಫ್ರೆಂಡ್ಸ್ ಆದರೂ ಅಷ್ಟೇ, ನಾನು ತುಂಬ ಜನಕ್ಕೆ ಹೇಳ್ಕೊಟ್ಟಿದ್ದೀನಿ. ಆದ್ರೂ ಅದರಲ್ಲಿ ನಾನು ಮಾನಿಟೈಸೇಷನ್ ಆನ್ ಆಗೋಕ್ಕೆ ಒಂದು ಇರುತ್ತಲ್ಲ ಫಾರ್ಮು, ಅವ್ರ ಆಧಾರ್ ಕಾರ್ಡು ಏನೇನೋ ಇರುತ್ತಲ್ಲ, ಅದೆಲ್ಲ ಅಪ್ಲೈ ಮಾಡುವಾಗ ನಾನಂತೂ ಬ್ಯಾಕ್ಔಟ್ ಆಗಿಬಿಡ್ತೀನಿ. ಸೊ ಅವ್ರಿಗೆ ಹೇಳ್ಕೊಡ್ತೀನಿ, ಈ ಥರ ಇದ್ರಲ್ಲಿ ನೋಡ್ಕೊಂಡು ಮಾಡಿ, ದಯವಿಟ್ಟು ನಾನು ಈ ಥರ ವೀಡಿಯೋ ಕಳಿಸ್ತೀನಿ, ಅದ್ರಲ್ಲಿ ನೋಡ್ಕೊಂಡು ಮಾಡಿಬಿಡಿ. ಯಾಕಂದರೆ ನಾನು ಈಗ ಹೇಳ್ಕೊಡೋದು ದೊಡ್ಡ ವಿಷಯ ಅಲ್ಲ, ಹೇಳ್ಕೊಟ್ಬಿಡ್ಬೋದು. ನಾನೇನೋ ಹೇಳ್ಕೊಟ್ಟಿರ್ತೀನಿ, ಅವ್ರು ಅದರಲ್ಲಿ ಏನೋ ಮಾಡಿಬಿಟ್ಟಿರ್ತಾರೆ. ಸೊ ಅದರಲ್ಲಿ ಏನಾದ್ರು ಒಂದು ವೇರಿಯೇಷನ್ ಆಯಿತು ಅಂದರೆ ಇಡೀ youtube ಅಕೌಂಟೇ ಬ್ಲಾಕ್ ಆಗೋಗುತ್ತೆ, ಇನ್ನು ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಅದರಿಂದ ಏನು ಮಾಡ್ತೀನಿ ನಾನು, ಅದರಲ್ಲಿ ಸ್ವಲ್ಪ ಬ್ಯಾಕ್ಔಟ್ ಆಗಿಬಿಡ್ತೀನಿ. ಇವ್ರು ಕೇಳಿರ್ತಾರೆ, ನಾನು ಹೇಳ್ಕೊಟ್ಬಿಟ್ಟಿರ್ತೀನಿ, ಅವರೇನೋ ಮಾಡಿರ್ತಾರೆ. ಸೊ ಅವಾಗ ನನಗೆ ಬುಡಕ್ಕೆ ಬರುತ್ತೆ, ಭೂಮಿಕಾ ಪ್ರಮೋದ್ ಅವ್ರು ಹೇಳ್ಕೊಟ್ರು, ಹಿಂಗಾಗೋಯ್ತು, ಅಕೌಂಟ್ ಹೋಗೇ ಆಗೋಯ್ತು ಅಂತ ಅಂತೀರ. ಸೊ ಅದಕ್ಕೆ ನಾನು ಒಂದು ವೀಡಿಯೋನ ರೆಫರ್ ಮಾಡಿಬಿಟ್ಟು ಇದನ್ನು ನೋಡ್ಕೊಂಡು ಮಾಡಿ ಅಂತ ಹೇಳ್ಬಿಡ್ತೀನಿ ನಾನು. ಸೊ ಭಾಳಷ್ಟು ಕಷ್ಟ ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದು. And yeah, content create videos ಮಾಡಬೇಕು. ಡೈಲಿ ವಿಡಿಯೋ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಅದು ವ್ಯೂಸ್ ಹೋಗಬೇಕು. ಇಲ್ಲ ಅಂದ್ರೂ ಒಂದು ನಮಗೆ ಮಾನಿಟೈಸೇಷನ್ ಆನ್ ಆಗಬೇಕು ಅಂದರೆ ಮಿನಿಮಮ್ ಒಂದು ತ್ರೀ ಲ್ಯಾಕ್ ವ್ಯೂಸ್ ಆದರೂ ಹೋಗಬೇಕು. ನಂದು ಒಂದು three lakh three and half lakh ಆದಮೇಲೆ ನನಗೆ ಮಾನಿಟೈಸೇಷನ್ಗೆ ಅಪ್ಲೈ ಆಗೋಕ್ಕೆ ಬಂದಿದ್ದು, ಅಲ್ಲಿವರೆಗೂ ನಂಗೆ ಬಂದಿರಲಿಲ್ಲ. ಸೊ ಅದು ಆನ್ ಆದಮೇಲೆ ಫುಲ್ಲು ವ್ಯೂಸ್ ಎಲ್ಲ ಡೌನ್ ಆಗಿಬಿಡುತ್ತೆ, ಇದಂತೂ ಸತ್ಯ. ಆ್ಯಂಡ್ ಮೋಜ್ ಬಗ್ಗೆ ಕೇಳಿದ್ದೀರಾ, ಮೋಜಲ್ಲಿ ಅರ್ನಿಂಗ್ಸ್ ಹೆಂಗೆ ಬರುತ್ತೆ, ಹೆಂಗೆ ವೀಡಿಯೋಸ್ ಮಾಡೋದು ಅಂತ. ನಾನು ಕಂಪ್ಲೀಟಾಗಿ ಮೋಜಲ್ಲಿ ವೀಡಿಯೋ ಮಾಡೋದೇ ಬಿಟ್ಬಿಡ್ತೀನಿ ಬಿಟ್ಟುಬಿಟ್ಟಿದ್ದೀನಿ ಗೈಸ್, ನಾನು ಮಾಡ್ತಾನೇ ಇಲ್ಲ. ಆದರೂ ನನಗೆ ಸಣ್ಣ ಪುಟ್ಟ ಅರ್ನಿಂಗ್ಸು ವೀಕ್ಲಿ ಒಂದು ಸಾವಿರ, ಐನೂರು ಈ ಥರ ಬರುತ್ತೆ ಹಾಕಿದ್ರೆ ವೀಡಿಯೋನ, ಇಲ್ಲಾಂದರೆ ಕಂಪ್ಲೀಟಾಗಿ ಬರೋದೇ ಇಲ್ಲ. ಸೊ ನಾನು ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ, ಏನು ಎತ್ತ ಅಂದ್ಕೊಂಡು ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಬಿಟ್ರೆ ನಿಮಗೆ ಒಂದು ಐಡಿಯಾ ಬರುತ್ತೆ. ಯಾಕಂದರೆ ನಾನು ಸಾಕಷ್ಟು you YouTube ಚಾನಲ್ನ ನೋಡ್ತಾ ಇರ್ತೀನಲ್ವ, ಅದರಲ್ಲಿ ಆಲ್ಮೋಸ್ಟು ಫೇಕ್ ನ್ಯೂಸ್ಗಳನ್ನೇ ಕೊಡ್ತಾ ಇರ್ತೀರ. ನನಗೆ ರೆಫರ್ ಮಾಡ್ತಾ ಇರ್ತಾರೆ ಆ ವಿಡಿಯೋನ ನಮ್ಮ ವ್ಯೂವರ್ಸು ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಾ ಇರೋರು ಅದನ್ನು ನನಗೆ ಶೇರ್ ಮಾಡ್ತಾರೆ. ಇದು ನಿಜನಾ ಅಂದ್ಕೊಂಡು. ಸುಳ್ಳು ಹೇಳಬೇಡಿ, ಸುಳ್ಳು ಹೇಳೋದ್ರಿಂದ ಏನೂ ಸಿಗಲ್ಲ, ಓಕೆನಾ? ಆ ಸತ್ಯ ಹೇಳಿ, ಸತ್ಯ ಹೇಳೋದ್ರಿಂದ ಏನು ನಮ್ಗೆ ಗಂಟು ಹೋಗಲ್ಲ. ನಾವಿಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀವಿ, ನೂರೇ ರೂಪಾಯಿ ಬರಲಿ ನಮಗೆ, ಮೋಜಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ನೂರು ರೂಪಾಯಿನೇ ಬರಲಿ, ಸತ್ಯನ ಹೇಳಿ ಅಂತ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಸೊ ನನಗೆ ಏನು ಅರ್ನಿಂಗ್ಸ್ ಆಗ್ತಿದೆ ಏನು ಅಂತ ನಾನು ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೆಲ್ಲ ಹೆಂಗೆ ಪ್ರಮೋಷನ್ ಬರುತ್ತೆ ಎಲ್ಲನೂ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಎಸ್, ಇವಾಗ ನಾನು ಮೋಜ್ ಆ್ಯಪ್ನ ಓಪನ್ ಮಾಡ್ಕೊಂಡಿದ್ದೀನಿ. ನನಗೆ ಇದರಲ್ಲಿ ಎಂಟು ಲಕ್ಷದ ನಲ್ವತ್ತೆರಡು ಸಾವಿರ ಫಾಲೋವರ್ಸ್ ಇದ್ದಾರೆ. ಆ್ಯಂಡ್ ಇಲ್ಲಿ ತ್ರೀ ಡಾಟ್ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ವಿಡಿಯೋಸ್ ಮಾಡ್ತಾ ಇರೋರು ಚೆಕ್ ಮಾಡ್ಕೋಬೋದು, ಬಂದಿರುತ್ತೆ ಅಮೌಂಟು. ಮೋಜ್ ಕ್ಯಾಮ್ರಾದಲ್ಲೇ ವಿಡಿಯೋ ಮಾಡಬೇಕು ನೀವು, ಆದರೆ ಮಾತ್ರ ದುಡ್ಡು ಬರೋದು. ಆ್ಯಂಡ್ ನನಗೆ ಈ ವೀಕು ಸಾವಿರದ ಒಂಬೈನೂರ ಐವತ್ತು ಕಾಯಿನ್ಸ್ ಬಂದಿದೆ. ಅಷ್ಟಕ್ಕೆ ನಮಗೆ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಅಷ್ಟೇ ಬರೋದು. ನಾನು ಒನ್ ಇಯರಿಂದ ನಾನು ಮೋಜ್ ಆ್ಯಪಲ್ಲಿ ಇದ್ದೀನಿ. ಸೊ ನನಗೆ ಎಂಬತ್ತ ಒಂದು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ ಬಂದಿದೆ. ಕಾಯಿನ್ಸ್ ಬಂದು ಒಂದು ಲಕ್ಷದ ಅರವತ್ತೆರಡು ಸಾವಿರ ಕಾಯಿನ್ ಬಂದಿದೆ. ಅದರಲ್ಲಿ ಅರ್ಧ ಬರುತ್ತೆ, ಅಂದರೆ ಕಾಯಿನ್ಸ್ ಇರುತ್ತಲ್ಲ ಅದಕ್ಕೆ ಅರ್ಧ, ಎಂಬತ್ತ ಒಂದು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ ಅರ್ನಿಂಗ್ಸ್ ಮಾಡಿದ್ದೀನಿ. ಇದಿನ್ನೂ ವಿಡ್ರಾ ಮಾಡಿಲ್ಲ, ವಿಡ್ರಾ ಮಾಡ್ಕೋಬೋದು. ಇಲ್ಲಿ ನಾನು ಕಾಯಿನ್ಸ್ನ ಹಾಕಿದ್ರೆ ಜಸ್ಟ್ ವಿಡ್ರಾ ಆಗುತ್ತೆ. ನನಗೇನೀಗ ಅಮೌಂಟು ನೀಡಿಲ್ಲ, ಸೊ ಅದಕ್ಕೆ ಅಲ್ಲೇ ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಜಾಸ್ತಿ ಆದಮೇಲೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಸೊ ಈ ರೀತಿ ಅಮೌಂಟ್ ಬರುತ್ತೆ ಇದರಲ್ಲಿ. ನೋಡ್ಕೊಂಬಂದ್ರಲ್ಲ, ಮೋಜ್ ಆ್ಯಪಲ್ಲಿ ಅಷ್ಟೇ ಅಮೌಂಟ್ ಬರೋದು. ನಾನು ಒಂದಷ್ಟು ವೀಡಿಯೋಸ್ನ ನೋಡಿದೆ, ನನಗೆ ವಾರಕ್ಕೆ ಐದು ಸಾವಿರ ಬರುತ್ತೆ, ಆರು ಸಾವಿರ ಬರುತ್ತೆ ಅಂದ್ಕೊಂಡು. ಜಸ್ಟ್ ಅವ್ರಿಗೆಲ್ಲ ನಲ್ವತ್ತು ಸಾವಿರ ಮೂವತ್ತು ಸಾವಿರ ಫಾಲೋವರ್ಸ್ ಇರ್ತಾರೆ ಅಷ್ಟೇ. ಅವರೆಲ್ಲ ಹಂಗೆ ಹೇಳ್ತಾ ಇದ್ದಾರೆ. ಯೂಟ್ಯೂಬಲ್ಲಿ ಏನು ಅಷ್ಟು ಇರಲಿಲ್ಲ ಅವ್ರಿಗೆ, ಅಂಥವರು ಆ ಥರ ಹೇಳ್ತಾ ಇದ್ದಾರೆ. ಸುಳ್ಳು ಹೇಳೋದ್ರಿಂದ ಏನೂ ಸಿಗಲ್ಲ ಗೈಸ್, ಸತ್ಯ ಹೇಳಿ. ಈಗ ನನಗೇನೆ ಎಂಟು ಲಕ್ಷದ ನಲ್ವತ್ತೆರಡು ಸಾವಿರ ಏನೋ ಇದೆಯಲ್ಲ, ಸೊ ಅಷ್ಟಕ್ಕೆ ನನಗೆ ಬರೋದೇ ವಾರಕ್ಕೆ ಒಂಬೈನೂರು ರೂಪಾಯಿ, ಐನೂರು ರೂಪಾಯಿ, ಒಂದೊಂದು ಸಲ ಇನ್ನೂರು ರೂಪಾಯಿನೂ ಬಂದಿದೆ. ಇನ್ನು ನಲ್ವತ್ತು ಸಾವಿರ ಫಾಲೋವರ್ಸ್ ಇರೋರು ಮೋಜಲ್ಲಿ ಅವ್ರಿಗೆಲ್ಲ ಏನು ಐವತ್ತು ರೂಪಾಯಿ ನೂರು ರೂಪಾಯಿ ಬರ್ತಾ ಇರುತ್ತೆ ಗೈಸ್ ವಾರಕ್ಕೆ. ತಿಂಗ್ಳಿಗೆ ಅವ್ರಿಗೆ ನಾನ್ನೂರು ರೂಪಾಯಿ ಅವ್ರು ವಿಡ್ರಾ ಮಾಡ್ಕೊಳ್ಳೋಕ್ಕೆ ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಬೇಕಾಗುತ್ತೆ ಅಷ್ಟಾಗೋಕ್ಕೆ. ನನಗೆ ಮುಂಚೆ ಎಲ್ಲ ಜಾಸ್ತಿ ಬರ್ತಾಯಿತ್ತು, ಒಂದು ವಾರಕ್ಕೆ ಎರಡು ಸಾವಿರ ಒಂದೂವರೆ ಸಾವಿರ ಹಿಂಗೆ ಬರ್ತಿತ್ತು. ಬಟ್ ಇವಾಗ ನಾನೇನು ವೀಡಿಯೋಸ್ ಹಾಕಲ್ಲ, ಸೊ ಅದರಿಂದ ಕಡಿಮೆ ಬರ್ತಾಯಿದೆ. ಒಂದು ವರ್ಷಕ್ಕೆ ನಾನು ಎಂಬತ್ತ ಒಂದು ಸಾವಿರ ಏನೋ ಅರ್ನಿಂಗ್ಸ್ ಮಾಡಿರೋದು ಅಷ್ಟೇ. ಯಾರಿಗೂ ತಿಂಗ್ಳಿಗೆ ನಾಲ್ಕು ಸಾವಿರ ಐದು ಸಾವಿರ ಆರು ಸಾವಿರ ಮೋಜಲ್ಲಿ ಯಾರಿಗೂ ಬರ್ತಾಯಿಲ್ಲ ಗೈಸ್. ಯಾ instagram ಹೆಂಗೆ ಅರ್ನಿಂಗ್ಸ್ ಮಾಡೋದು ಅಂತ ಕೇಳಿದ್ದೀರಾ. instagram up to ten K ಇರೋರ್ಗು promotions earnings ಎಲ್ಲ ಮಾಡ್ತಾ ಇದ್ದಾರೆ. ಬಟ್ ವ್ಯೂಸ್ ಚೆನ್ನಾಗಿರಬೇಕು. ವ್ಯೂಸು ಒಂದು ವ್ಯೂ ಒಂದು ವೀಡಿಯೋಸ್ಗೆ ಮಿನಿಮಮ್ ಅಂದರೂ ಐವತ್ತು ಸಾವಿರದ ಮೇಲೆ ವ್ಯೂಸ್ ಇರಬೇಕು. ಐವತ್ತು ಸಾವಿರದ ಒಳಗಡೆ ಇದ್ದರೆ ಯಾರಿಗೂ ಪ್ರಮೋಷನ್ ಕೊಡಲ್ಲ. Because views ನೋಡ್ತಾರೆ, ಶೇರ್ಗಳನ್ನ ನೋಡ್ತಾರೆ, ಲೈಕ್ಸ್ನ ನೋಡ್ತಾರೆ. ಅದಿದ್ದರೆ ಆರಾಮಾಗಿ ಯಾರು ಬೇಕಾದ್ರೂ ಪ್ರಮೋಷನ್ಸ್ಗಳನ್ನ ತೊಗೋಬೋದು. ಆ್ಯಂಡ್ youtube ಪ್ರಮೋಷನ್ಸ್ ಬರುತ್ತೆ. youtube ಏನಂದರೆ ವ್ಯೂಸ್ ಚೆನ್ನಾಗಿದ್ದರೆ ಇದರಲ್ಲೂ ಬರುತ್ತೆ. ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದು ನಮಗೆ ವ್ಯೂಸ್ ಜಾಸ್ತಿ ಬರ್ತಾಯಿದ್ರೂ ಪ್ರಮೋಷನ್ನ ಆರಾಮಾಗಿ ಕೊಡ್ತಾರೆ. ಇದರಲ್ಲೂ ನೀವು ಐದರಿಂದ ಹತ್ತು ಸಾವಿರ ಒಂದೊಂದು ಪ್ರಮೋಷನ್ಗೆ ತೊಗೋಬೋದು. instagram ಅಷ್ಟೇ ಹತ್ತು ಸಾವಿರ ಹದಿನೈದು ಸಾವಿರ ಈ ಥರ ಎಲ್ಲ ಸಿಗುತ್ತೆ. ಸೊ ಏನಂದರೆ ವ್ಯೂಸು ಫಾಲೋವರ್ಸ್ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಸೊ ಎಷ್ಟೋ ಜನ youtube ಮಾಡ್ತಾ ಇರೋರು ಹೋಪ್ನ ಕಳ್ಕೊಂಡು ಆಲ್ಮೋಸ್ಟು ವೀಡಿಯೋಸ್ನೇ ಮಾಡ್ತಾಯಿಲ್ಲ. ಯಾಕಂದರೆ ಮಾನಿಟೈಸೇಷನ್ ಆದಮೇಲೆ ವ್ಯೂಸ್ ಖಂಡಿತ ಬರಲ್ಲ. ಆ್ಯಂಡ್ ಮಾಡ್ತಾ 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 ಹೋಗ್ತಾ ಇರ್ತೀವಲ್ಲ, ಅದಾದಮೇಲೂ ಜಾಸ್ತಿ ವ್ಯೂಸ್ನ ಬರಲ್ಲ, ವ್ಯೂಸ್ ಬರಲ್ಲ. ಸೊ ಯಾ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಳ್ತೀನಿ. ಸುಳ್ಳು ಮಾಹಿತಿನ ಯಾರೂ ಕೊಡಬೇಡಿ ಅಷ್ಟೇ ನಾನು ಹೇಳ್ಕೊಳ್ಳೋದು, ಕೇಳ್ಕೊಳ್ಳೋದು. ಅಷ್ಟು ಬಿಟ್ಟರೆ ಏನೂ ಇಲ್ಲ ಗೈಸ್. ಇಷ್ಟೇ ಇವತ್ತಿನ ವೀಡಿಯೋ. ಇವತ್ತು ನಾನು ಬೆಳಗ್ಗೆನೇ ಏನು ವೀಡಿಯೋಸ್ ಮಾಡಿಲ್ಲ, ಸುಮ್ಮನೆ ಹಂಗೆ ಅಡ್ಡಾಡಿಕೊಂಡು ಸ್ವಲ್ಪ ಹೆಡೇಕ್ ಇತ್ತು, ರೆಸ್ಟ್ ಮಾಡಿಕೊಂಡು ಪೀಸ್ಫುಲ್ಲಾಗಿ ಇವತ್ತಿನ ಡೇ ಫುಲ್ಲು ನಾನು ಆರಾಮ್ಸೆ ಇದ್ದೆ. ಯಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೇನಾದರೂ ಕ್ವೆಶನ್ಸ್ ಇದ್ದರೆ instagram ಕೇಳಿ, ಅಥವಾ ಏನಾದರೂ ಕೇಳಬೇಕು ಅಂದರೆ ಕಮೆಂಟ್ ಬಾಕ್ಸು ಟೂ ಅವರ್ಸ್ ಮಾತ್ರ ಇರುತ್ತೆ ಆನಲ್ಲಿ. ಆಮೇಲೆ ನಾನು ಪಾಸ್ನ ಮಾಡಿಬಿಡ್ತೀನಿ. ನಾನು ಇವಾಗಿಂದ ಏನು ಪಾಸ್ ಮಾಡ್ತಾ ಇಲ್ಲ ಕಮೆಂಟ್ ಬಾಕ್ಸ್ನ. ನಾನು youtube ಯಾವಾಗ ಸ್ಟಾರ್ಟ್ ಮಾಡಿದೆ ಅವಾಗಿಂದನೂ ಇಲ್ಲಿವರೆಗೂ ನಾನು ಟೂ ಅವರ್ಸ್ ಅಷ್ಟೇ ಕಮೆಂಟ್ ಬಾಕ್ಸ್ನ ಆನಲ್ಲಿ ಇಡೋದು. ಆಮೇಲೆ ಪಾಸ್ನ ಮಾಡಿಬಿಡ್ತೀನಿ, because ಅದು ನಮ್ಮ ಹಸ್ಬೆಂಡು ಮಾಡಿರುವಂಥ ರೂಲ್ಸು, ಅದಕ್ಕೆ ಆಫ್ ಮಾಡ್ತೀನಿ. ಅದೇ ಯಾರೋ ಕಮೆಂಟ್ ಮಾಡಿದರು, ಆ ಸಿಸ್ಟರ್ ಕಮೆಂಟ್ನ ಆಫ್ ಮಾಡಬೇಡಿ, ಶತ್ರುಗಳು ಎದುರುಕಂಡೆ ಕಮೆಂಟ್ ಆಫ್. ಯಾರಿಗೂ ಎದುರೋಳಲ್ಲ ಗೈಸ್. ಕಮೆಂಟ್ ಈಗ ಬ್ಯಾಡ್ ಕಮೆಂಟ್ ಕುತ್ಕೊಂಡು ಮಾಡ್ತಾರಲ್ವಾ, ಅವ್ರು ಕಮೆಂಟ್ ಮಾಡಬೇಕು ಅನ್ನೋದಂದರೆ ಅಲ್ಲಿ ಮಾಡೋದಲ್ಲ, ಫೇಸ್ ಟು ಫೇಸ್ ಬರಬೇಕು, ಡೈರೆಕ್ಟಾಗಿ ಅದನ್ನು ಹೇಳಬೇಕು, ಮಾತಾಡಬೇಕು. ಅವಾಗ ಅವ್ರನ್ನ ಗಂಡಸು ಹೆಂಗಸು ಅಂತ ಒಪ್ಕೋಬೋದು. ಕುತ್ಕೊಂಡೆಲ್ಲ ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿಕೊಂಡು ಎಲ್ಲ ಕುತ್ಕೊಂಡು ಕಮೆಂಟ್ ಮಾಡ್ತಾ ಇರ್ತಾರೆ. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡು ಅವ್ರಿಗೆಲ್ಲ ನಾವು ಹೆದ್ರುಕೊಳ್ಳೋಕೆ ಆಗಲ್ಲ. ಸೊ ಅವ್ರಿಗೆ ನಾವು ವಿಡಿಯೋ ಮುಖಾಂತರ ಏನು ಹೇಳಬೇಕೋ ಅದನ್ನು ಹೇಳ್ಬಿಟ್ಟು ಬಿಟ್ಟಾಕ್ಬೇಕಷ್ಟೇ ಅವ್ರುಗಳಿಗೆ. ಅವ್ರು ಮಾಡೋದು ಮಾಡ್ತಾ ಇರ್ತಾರೆ, ನಮ್ದು ಏನು ಕೆಲಸ ಇದೆ ವರ್ಕು ಅದ್ರ ಮೇಲೆ ನಾವು ಬೆಳೀತಾ ಇರಬೇಕು. ಅವ್ರು ಕಮೆಂಟ್ ಮಾಡ್ತಾರೆ, ಅವ್ರು ಹಂಗೆ ಮಾತಾಡ್ತಾರೆ ಹಿಂಗೆ ಮಾತಾಡ್ತಾರೆ ಅಂದ್ಕೊಂಡು ನಾನು ಕೂತಿದ್ರೆ ಇವತ್ತಿನ ದಿನ ಇಷ್ಟು ನಾನು ಅರ್ನಿಂಗ್ಸ್ನ ಮಾಡೋಕ್ಕೆ ಅಸಾಧ್ಯ, ಸಾಧ್ಯನೇ ಆಗ್ತಿರ್ಲಿಲ್ಲ. ಅಷ್ಟೇ ಗೈಸ್ ಹೇಳೋಕ್ಕೆ ಇಷ್ಟಪಡೋದು. ಐಸ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋನ ಆದಷ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಬೇಗ ಆದಷ್ಟು ಬೇಗ ಹಂಡ್ರೆಡ್ ಕೆ ಸಬ್ಸ್ಕ್ರೈಬರ್ಸ್ ಆಗಲಿ. ಎಲ್ಲರೂ ಮೀಟ್ ಮಾಡೋಣ, ಪಾರ್ಟಿ ಮಾಡೋಣ, ಎಂಜಾಯ್ ಮಾಡೋಣ. Love you all, bye.